ಈ ಪ್ರಪಂಚದಲ್ಲಿ ಜನಿಸಿರುವಂತಹ ಪ್ರತಿಯೊಂದು ಗಂಡು ಮತ್ತು ಹೆಣ್ಣು ಎಲ್ಲರೂ ಸಹ ತುಂಬ ತುಂಬ ಸುಂದರವಾಗಿಯೇ ಇದ್ದಾರೆ. ಅವನು ಸಣ್ಣಗಿದ್ದಾನೆ, ಅವನು ದಪ್ಪಗಿದ್ದಾನೆ, ಅವನು ಎತ್ತರವಾಗಿದ್ದಾನೆ, ಇವನು ಕುಳ್ಳಗಿದ್ದಾನೆ, ಅವಳು ಕಪ್ಪಗಿದ್ದಾಳೆ, ಇವಳು ಬಿಳಿಗಿದ್ದಾಳೆ, ಅವಳು ಸಣಕ್ಲಿ, ಅವಳು ಡುಮ್ಮಿ, ಈ ರೀತಿಯಾಗಿ ಯಾವುದೂ ಸಹ ಇಲ್ಲ. ನಾವು ಯಾರನ್ನು ತುಂಬ ತುಂಬ ಇಷ್ಟಪಟ್ಟು ತುಂಬ ತುಂಬ ಪ್ರೀತಿಯಿಂದ ಕಾಣ್ತೀವೋ ಅವ್ರುಗಳು ನಮಗೆ ತುಂಬ ತುಂಬ ಸುಂದರವಾಗಿಯೇ ಕಾಣಿಸ್ತಾರೆ. ನನಗೆ ಒಂದು ಹುಡುಗಿ ತುಂಬ ತುಂಬ ಸುಂದರವಾಗಿ ಕಾಣಿಸ್ತಾ ಇದ್ದಾಳೆ ಅಂತಂದರೆ ಅದೇ ಹುಡುಗಿ ನನ್ನ ಸ್ನೇಹಿತನ ಕಣ್ಣಿಗೂ ತುಂಬ ತುಂಬ ಸುಂದರವಾಗಿ ಕಾಣಿಸ್ಲೇಬೇಕು ಅಂತೇನಿಲ್ಲ. ನನ್ನ ಸ್ನೇಹಿತನ ಕಣ್ಣಿಗೆ ತುಂಬ ತುಂಬ ಚೆನ್ನಾಗಿ ಕಾಣಿಸುವಂತಹ ಒಂದು ಹುಡುಗಿ, ಅದೇ ಹುಡುಗಿ ನನ್ನ ಕಣ್ಣಿಗೂ ತುಂಬ ತುಂಬ ಸುಂದರವಾಗಿ ಕಾಣಿಸ್ಲೇಬೇಕು ಅಂತ ಏನಿಲ್ಲ. ಇಲ್ಲಿ ಸುಂದರವಾಗಿ ಕಾಣುವಂತೆ ಮಾಡುವಂತಹದ್ದು, ಕುರೂಪವಾಗಿ ಕಾಣುವಂತೆ ಮಾಡುವಂತಹದ್ದು ನಾನು ನೋಡುವಂತಹ ದೃಷ್ಟಿಕೋನ, ನನ್ನ ಸ್ನೇಹಿತ ನೋಡುವಂತಹ ದೃಷ್ಟಿಕೋನದ ಆಧಾರದ ಮೇಲೆ ನಿಂತಿರುತ್ತೆ. ನಾವು ನೋಡುವಂತಹ ದೃಷ್ಟಿಕೋನವನ್ನು ನಿಯಂತ್ರಿಸುವಂತಹದ್ದು ನಮ್ಮ ನಿಮ್ಮಲ್ಲಿರುವಂತಹ ಮನಸ್ಸು. ಈ ಮನಸ್ಸನ್ನು ಸರಿಯಾದಂತಹ ರೀತಿಯಲ್ಲಿ ನಿಯಂತ್ರಿಸಿಕೊಳ್ಳುವುದನ್ನು ಕಲಿಸಿಕೊಡುವಂತಹದ್ದು ಭಗವಂತ ಶ್ರೀಕೃಷ್ಣ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.